ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ದಸರಾ ಹಬ್ಬದ ನಾಲ್ಕನೇ ದಿನದ ಶುಭಾಶಯಗಳು ಎಲ್ರಿಗೂ. ಹಾಗೆ ನೋಡಿ, ಈ ದಿನ ದುರ್ಗಾ ಮಾತೆ ಕೂಷ್ಮಾಂಡಾ ದೇವಿ ಎಂಬ ಹೆಸರಿನಿಂದ ಪೂಜೆ ಮಾಡಿಸಲ್ಪಡ್ತಿದ್ದಾರೆ. ಸ್ನೇಹಿತರೆ, ನಾನು ಈ ದಿನ ನಾಲ್ಕನೇ ದಿನದ ಕಾಂಪಿಟೇಷನ್ ವಿಡಿಯೋನ ಹಳ್ಳಿ ಸವಿ ರುಚಿ ಚಾನಲ್ನಿಂದ ಹಾಕ್ತಾ ಇದ್ದೀನಿ. ಅವರಿಗೆ ನೋಡಿ, ಆಗಲೇ ಆಲ್ರೆಡಿ ವಾಚ್ ಅವರ್ಸ್ ಆಗಿದೆ ಅಂತೆ, ಸಬ್ಸ್ಕ್ರೈಬರ್ಗಳು ಬೇಕಂತೆ. ದಯವಿಟ್ಟು ಅವ್ರ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ. ವಾಚ್ ಅವರ್ಸ್ ಆಲ್ರೆಡಿ ಕಂಪ್ಲೀಟ್ ಆಗಿರೋದ್ರಿಂದ ಅವರು ಸಬ್ಸ್ಕ್ರೈಬರ್ ಆಗೋದನ್ನು ಕಾಯ್ತಾ ಇದ್ದಾರೆ ಮಾನಿಟೈಸೇಷನ್ ಮಾಡಿಸ್ಕೊಳ್ಳಿಕ್ಕೆ. ಎಲ್ಲರೂ ಸೇರಿ ಅವ್ರನ್ನ ಒಂದು ಮಾನಿಟೈಸೇಷನ್ ತನಕ ತೆಗೆದುಕೊಂಡು ಹೋಗೋಣ ಅವ್ರ ಚಾನಲ್ನ. ಹಾಗೆ ನೋಡಿ, ಎಲ್ಲರೂ ದೀಪಾವಳಿ ಧಮಾಕ ಆಫರ್ಗೆ ಎಲ್ಲರೂ ಭಾಗವಹಿಸಿ ಪ್ರೈಸನ್ನು ಗೆಲ್ಲಿ ಅಂತಂದು ಹೇಳಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಯಾರು ಏನಪ್ಪ ಅಂತಂದರೆ, ದಯವಿಟ್ಟು ಯಾರು ನೀವು ಇದನ್ನು ಮಿಸ್ ಮಾಡ್ಕೋಬೇಡಿ, ಹೌದಲ್ವಾ? ಏನೋ ಒಂದು ನಾವು ಖುಷಿಯಿಂದ ಮಾಡ್ತಾ ಇದ್ದೀವಿ, ಅದನ್ನು ನೀವು ನಮಗೊಂದು ಸ್ವಲ್ಪ ಎನ್ಕರೇಜ್ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನೋಡಿ, ದೀಪಾವಳಿ ಧಮಾಕ ಆಫರ್ನಲ್ಲಿ ಚಾನಲ್ ಇದ್ದವರೇ ಇಲ್ಲ, ಚಾನಲ್ ಇಲ್ಲದೇ ಇರೋರು ಸಹ ಭಾಗವಹಿಸಿ ಬಹುಮಾನ ಗೆಲ್ಲಿ. ಮತ್ತೇನಪ್ಪ ಅಂತಂದರೆ, ಈ ದಿನ ಹಳ್ಳಿ ಸವಿರುಚಿಯವರ ಚಾನಲ್ನ ಅವ್ರು ಮಾಡಿ ಕಳಿರ್ತಕ್ಕಂಥ ವಿಡಿಯೋನ ಹಾಕ್ತಾ ಇದ್ದೀನಿ. ದಯವಿಟ್ಟು ಅವ್ರಿಗೂ ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಕಮೆಂಟ್ಸ್ ಮಾಡಿ, ಹೆಚ್ಚು ಹೆಚ್ಚು ಲೈಕ್ ಮಾಡಿ. ಹಾಗೆ ಇದರಲ್ಲಿ ನಾನೊಬ್ಬಳೇ ಇಲ್ಲ, ಸ್ವಾಮಿ ಬ್ರದರ್ ಅಂದ್ಕೊಂಡು ಹೇಳಿ ಲೈವ್ ಬರ್ತಾರೆ ಅವರು, ಅವರು ಸಹ ಇದರಲ್ಲಿ ಜಾಯಿನ್ ಇದ್ದಾರೆ ಪ್ರೈಸ್ ಕೊಡಲಿಕ್ಕೆ. ಹಾಗೆ ನೋಡಿ ಸ್ನೇಹಿತರೆ, ಯಾರು ಗಂಡು ಹೆಣ್ಣು ಎಂಬ ಭೇದ ಭಾವ ಬೇಡ. ದಯವಿಟ್ಟು ಗ ಗಂಡ್ಮಕ್ಳು ಸುಮಾರು ಜನ ನನಗೆ ಬಂದು ಸಪೋರ್ಟ್ ಮಾಡ್ತಿರ್ತಾರೆ, ಅವ್ರಿಗೂ ಸಹ ಹೇಳ್ತಾ ಇದ್ದೀನಿ, ಒಂದು ಅಟ್ಲೀಸ್ಟ್ ಒಂದು ಶಾರ್ಟ್ ವಿಡಿಯೋನಾದರೂ ನನ್ನ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯದ ಬಗ್ಗೆ ತಿಳಿಸಿ. ಹಾಗೆ ಸಾಯಂಕಾಲ ಐದೂವರೆಗೆ ನನ್ನ ಲೈವ್ ಇರುತ್ತೆ ಮತ್ತು ನೈಟು ಒಂಬತ್ತು ಗಂಟೆಗೆ ಲೈವ್ ಇರುತ್ತೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೆಕ್ಸ್ಟ್ ವಿಡಿಯೋ ಹಳ್ಳಿ ಸವಿರುಚಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಶ್ರೀಲೀಲಾ ಅಮ್ಮನವರ ಚಾನಲಲ್ಲಿ ಒಂದೆರಡು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂತಂದರೆ, ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಶ್ರೀಲೀಲಾ ಅಮ್ಮನವರ ಚಾನಲ್ಗೆ ಸಪೋರ್ಟ್ ಕೊಡಿ, ಆದಷ್ಟು ನಮಗೂ ಸಪೋರ್ಟ್ ಕೊಡಿ. ಸವಿರುಚಿ ಚಾನಲ್ ಅಂತ ಇದೆ, ಸಪೋರ್ಟ್ ಮಾಡಿ. ಆದಷ್ಟು ಎಲ್ಲ ನಮ್ಮಂಥ ಯೂಟ್ಯೂಬರ್ಗಳಿಗೆ ಒಂದು ಸಪೋರ್ಟ್ ಸಿಕ್ಕರೆ ಒಂದು ಖುಷಿ ಆಗುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನಪ್ಪ ಅಂತಂದರೆ ಒಂದು ಕಾಂಪಿಟೇಷನ್ ಇದೆ ಸ್ನೇಹಿತರೆ. Shri Leela kutumba ಅಮ್ಮನವರು ಇದ್ದಾರಲ್ವ, ಅವರು ಒಂದು ಕಾಂಪಿಟೇಷನ್ ಇಟ್ಟಿದ್ದಾರೆ. ಏನಪ್ಪ ಅಂತಂದರೆ ಲೈವ್ ಕೂಡ ಸಪೋರ್ಟ್ ಮಾಡ್ಬೋದು. ಲೈವಲ್ಲಿ ಯಾರೆಲ್ಲ ಅತಿ ಹೆಚ್ಚು ಒಂದು ಸಪೋರ್ಟ್ ಮೆಸೇಜನ್ನು ಹಾಕ್ತಾರೋ ಅವರಿಗೆಲ್ಲ ಒಂದು ಸ್ವಲ್ಪ ಬಂಪರ್ ಗಿಫ್ಟ್ ಅಂತ ಕೊಡ್ತಾ ಇದ್ದಾರೆ. ಇನ್ನು ಅವ್ರ ಬಗ್ಗೆ ಏನು ಹೇಳ್ಬೇಕಪ್ಪ ಅಂತಂದರೆ, ಅವ್ರ ಚಾನಲ್ ಬಗ್ಗೆ ನಿಜವಾಗ್ಲೂ ಒಳ್ಳೊಳ್ಳೆ ವೀಡಿಯೋನ ಶೇರ್ ಮಾಡ್ತಾಯಿದ್ದಾರೆ. ಯಾಕಂತಂದರೆ ನಾನು ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಫಸ್ಟ್ ಟೈಮ್ ನಾನು ಅವ್ರ ಚಾನಲ್ ನೋ ನೋಡಬೇಕು ಫಸ್ಟು. ನೋಡಿ ಒಬ್ಬರ ಬಗ್ಗೆ ಮಾತಾಡಬೇಕು ಅಂತಂದರೆ ಫಸ್ಟ್ ತಿಳ್ಕೊಂಡು ಮಾತಾಡಬೇಕಷ್ಟೇ. ಒಳ್ಳೊಳ್ಳೆ ರೆಸಿಪಿಗಳನ್ನು ಶೇರ್ ಮಾಡ್ತಾಯಿದ್ದಾರೆ, ತುಂಬ ಖುಷಿ ಆಯಿತು. ಪೂಜಾ ವಿಧಿ ವಿಧಾನಗಳನ್ನು ತಿಳಿಸ್ತಾ ಇದ್ದಾರೆ, ಜೊತೆಗೆ ಒಳ್ಳೆ ರೆಸಿಪಿಗಳನ್ನು ತೋರಿಸ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ನಾನು ನಿನ್ನೆ ಒಂದು ಚಟ್ನಿ ಪುಡಿ ಮಾಡುವಂಥ ರೆಸಿಪಿನ ನೋಡಿಕೊಂಡೆ. ನಿಜವಾಗ್ಲೂ ಅದು ಒಂಥರ ಡಿಫ್ರೆಂಟ್, ತುಂಬ ಚೆನ್ನಾಗಿ ಮಾಡಿದರು. ಅದರ ಜೊತೆಗೆ ತುಂಬ ಒಳ್ಳೆ ಮನ್ಸು ಅಂತಲೇ ಹೇಳ್ಬೋದು.
ಇನ್ಮೇಲೆ ನನ್ನ ಅವ್ರಿಗೆ ನನ್ನ ಕಡೆಯಿಂದ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ಜೊತೆಗೆ ನನ್ನ ಚಾನಲ್ ಕೂಡ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ನಿನ್ನೆ ಒಂದೇ ದಿನದಲ್ಲಿ ನಾನು ಅವ್ರ ಚಾನಲ್ ನೋಡಿದೆ. ಬಟ್ ನಾನು ಲೈವ್ ಮಾಡಿದ್ದೆ. ನಾನು ಮಾಡಿ ಲೈವ್ ಮಾಡೋದು ಅಪರೂಪ. ಬಟ್ ಆ ಒಂದು ಲೈವಲ್ಲಿ ಅಮ್ಮ ಬಂದರು. ಅಮ್ಮ ಬಂದುಬಿಟ್ಟು ಮೆಸೇಜ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರು. ನಂದು ಲೈವ್ ಇದೆ, ಫೈವ್ ಫಿಫ್ಟಿಗೆ ಬನ್ನಿ ಅಂತ ಹೇಳಿದರು. ಓಕೆ ಅಮ್ಮ ಅಂತ ಹೇಳಿದೆ. ಅಮ್ಮ ಅಂತ ನನಗೆ ಗೊತ್ತಿರಲಿಲ್ಲ, ಸಿಸ್ ಅಂತ ಹೇಳಿದೆ. ಯಾಕಂದರೆ ನಾನು ಅವ್ರ ಚಾನಲ್ಗೆ ಯಾವತ್ತೂ ನೋಡಿರಲಿಲ್ಲ. ಓಕೆ ಸಿಸ್ ಅಂತ ಹೇಳಿದೆ. ಒಂದು ಕಾಂಪಿಟೇಷನ್ ಲೈವ್ ಇದೆ, ಬನ್ನಿ ಹೆಂಗಾದರೆ ಅಂತ ಹೇಳಿದರು. ಕಾಂಪಿಟೇಷನ್ ಲೈವಾ, ಅದು ಎಂಥದ್ದು ಸಿಸ್, ನೋಡೋಣ ಇರಿ ಅಂತ ಹೇಳಿದೆ. ಹಂಗಂದ ತಕ್ಷಣ ನಾನು ನನ್ನ ಲೈವ್ ಎಂಡ್ ಆಯಿತು, ಫೈವ್ ಫಿಫ್ಟಿ ಆಯಿತು. ಹೋದೆ, ಜಾಯ್ನ್ ಆದೆ, ಮಾತಾಡಿಸಿದ್ರು. ಮಾತಾಡಿಸಿದ ತಕ್ಷಣ ಖುಷಿ ಆಯಿತು. ನೀವು ಜಾಯ್ನ್ ಆಗ್ತೀರಾ ಶಿಲ್ಪ, ಫಸ್ಟ್ ನೇಮೆಲ್ಲ ಕೇಳ್ತಾರೆ, ಕೇಳಿ ಆದಮೇಲೆ ಎಲ್ಲ ಹೇಳ್ತೀನಿ, ನೀವು ಕೂಡ ಜಾಯ್ನ್ ಆಗ್ತೀರಾ ಅಂತ ಕೇಳಿದರು. ಓಕೆ ಜಾಯ್ನ್ ಆಗ್ತೀನಮ್ಮ ಅಂತ ಹೇಳಿದ್ದೆ. ವಾಯ್ಸ್ ಕೇಳಿದ ತಕ್ಷಣ ಅಮ್ಮ ಅಂತ ಗೊತ್ತಾಯಿತು. ಆಯಿತು ಅಂತಂದ್ಬಿಟ್ಟು ಸಪೋರ್ಟ್ ಮೆಸೇಜ್ ಮೆಸೇಜ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಖುಷಿ ಆಯಿತು. ಅದು ಏನೋ ಒಂಥರ ಗೊತ್ತಿಲ್ಲ, ರನ್ನಿಂಗ್ ರೇಸ್ ಹೆಂಗೆ ಓಡುತ್ತೆ ಅಂತ ನಿಜವಾಗ್ಲೂ ನಿನ್ನೆ ಗೊತ್ತಾಯಿತು ನನಗೆ. ಅಷ್ಟು ಸಪೋರ್ಟು, ಅಷ್ಟು ಮೆಸೇಜ್ ಹಾಕಿದ್ದೀನಿ, ನಿಜವಾಗ್ಲೂ ಒಂದು ಚೂರು ಕೂಡ ಕೈ ನೋವು ಬರಲಿಲ್ಲ. ಬಟ್ ಇನ್ನೊಬ್ಬರು ಭಾಗ್ಯ ಕಂಡೆ ಅಂತ ಅವರು ಸ್ವಲ್ಪ ಸ್ಟಾಪ್, ಪಾಪ ಫಸ್ಟ್ ಟೈಮ್ ಅನಿಸುತ್ತೆ ಮೋಸ್ಟ್ಲಿ, ಗೊತ್ತಿಲ್ಲ. ಯಾಕಂದರೆ ಹೊಸ್ದಾಗಿ ಚಾನಲ್ ಮಾಡಿರ್ತಾರಲ್ವ, ಅವ್ರಿಗೆ ಸ್ವಲ್ಪ ರೂಢಿ ಇರೋದ್ರ ಕಮ್ಮಿ ಇರುತ್ತೆ. ಹಂಗಂತ ಸ್ವಲ್ಪ ನನ್ನ ಅನಿಸಿಕೆ ಅಷ್ಟೇ ನಾನು ಹೇಳ್ತಿರೋದು. ನಾನು ಹೆಂಗೆ ಹಾಕಿದ್ದೀನಿ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ಅದು ಮೆಸೇಜ್ ಸೆಂಡ್ ಮಾಡಬೇಕು, ಆ ರೀತಿ ಮಾಡ್ತಾಯಿದ್ದೆ. ಮೆಸೇಜು ತುಂಬ ಖುಷಿ ಆಯಿತು. ಏನೋ ಒಂಥರ ಗೊತ್ತಿಲ್ಲ, ಒನ್ ಅವರ್ ಅದು ಹೆಂಗೆ ಟೈಮ್ ಪಾಸ್ ಮಾಡಿದೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಲೈವಲ್ಲಿ ಖುಷಿ ಆಯಿತು. ವೀಡಿಯೋಸ್ ಕೂಡ ಮಾಡ್ತಾಯಿದ್ದಾರೆ ಎಲ್ಲರೂ, ವೀಡಿಯೋಸನ್ನು ಮಾಡ್ತಾಯಿದ್ದಾರೆ. ಅಮ್ಮನವರು ಅಮ್ಮನ ಒಂದು ವಿಚಾರ ಮಾತಾಡಬೇಕು ಅಂತ ಎಲ್ಲರೂ ಒಂದು ವೀಡಿಯೋ ಕೂಡ ಮಾಡಿ ಮಾಡಿ ಹಾಕ್ತಾಯಿದ್ದಾರೆ. ಒಳ್ಳೆ ಖುಷಿ ಆಯಿತು, ಒಳ್ಳೆ ಒಪಿನಿಯನ್ನೇ ಎಲ್ಲರೂ ಹೇಳ್ತಾಯಿದ್ದಾರೆ ನಿಜವಾಗ್ಲೂ. ನಾನು ಕೂಡ ತುಂಬ ಇಷ್ಟ ಆದರು. ಇನ್ನೊಂದು ಏನಪ್ಪ ಅಂತಂದರೆ, ನನ್ನ ಅನಿಸಿಕೆ, ನನ್ನ ಪ್ರಕಾರ ನಾನು ಹೇಳ್ತಾ ಇರೋದು, ಮೇಲ್ಗಡೆ ಹೆಂಗೆ ರಫ್ ಇರ್ತಾರೆ ನೋಡಿ, ಒಳಗಡೆ ತುಂಬ ಸಾಫ್ಟಾಗಿರ್ತಾರೆ ನಿಜವಾಗ್ಲೂ. ತುಂಬ ಖುಷಿ ಆಯಿತು. ಇದರ ಅರ್ಥ ನೀವು ಹೆಂಗೆ ತಿಳ್ಕೊತೀರೋ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಮಾತ್ರ ಸ್ವಲ್ಪ ರಫ್ ಅನ್ನಿಸ್ಬಹುದು, ಬಟ್ ಒಳಗಡೆ ಇದೆ ಅಲ್ವಾ ಬೆಣ್ಣೆ ಅಂತ ಮನಸ್ಸು. ಅಮ್ಮ ಮತ್ತೆ ಬೇಜಾರಾಗಬೇಡಿ ಈ ಥರ ಹೇಳಿದ್ಲು ಅಂತ. ನನಗೆ ಒಂದು ದಿನದಲ್ಲಿ ಆ ಥರ ಅನಿಸ್ತು, ಅಷ್ಟು ಬಿಟ್ಟರೆ ಏನು ಗೊತ್ತಿಲ್ಲ. ನೆಕ್ಸ್ಟ್ ನೋಡೋಣ. ಖಂಡಿತವಾಗ್ಲೂ ನಿಮ್ಮ ಒಂದು ಸಪೋರ್ಟು ನಮಗೆ ಇರಲಿ, ನಮ್ಮ ಒಂದು ಸಪೋರ್ಟು ಎಲ್ಲರಿಗೂ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಸಪೋರ್ಟ್ ಮಾಡ್ತೀನಿ, ನೀವು ಕೂಡ ಶ್ರೀಲೀಲಾ ಅಮ್ಮವ್ರ ಚಾನಲ್ಗೆ ಸಪೋರ್ಟ್ ಕೊಡಿ. ಒಳ್ಳೊಳ್ಳೆ ಮಾಹಿತಿ ಹೇಳ್ತಾ ಇದ್ದಾರೆ ಅವ್ರಿಗೆ. ನಿಮಗೆ ಒಳ್ಳೊಳ್ಳೆ ಮಾಹಿತಿ ಬೇಕು ಅಂತಂದರೆ ಶ್ರೀಲೀಲಾ ಅಮ್ಮನವರ ಒಂದು ಚಾನಲ್ಗೆ ಭೇಟಿ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಹೆಂಗೆ ಹೋಗುತ್ತೋ ಗೊತ್ತಿಲ್ಲ, ಬಟ್ ಅಮ್ಮಗೆ ಯಾವ ರೀತಿ ಇಷ್ಟ ಆಗುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ನೋಡೋಣ ಸ್ನೇಹಿತರೆ, ಎಲ್ಲರಿಗೂ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ವಿನ್ ಆಗಲಿ ಅಷ್ಟೇ ನನ್ನ ಆಸೆ, ಅಷ್ಟು ಬಿಟ್ಟರೆ ಏನಿಲ್ಲ. ಎಲ್ಲರೂ ವಿನ್ ಆಗಲಿ, ಎಲ್ಲರಿಗೂ ಒಂದು ಒಳ್ಳೆ ವ್ಯೂಸು ಬರಲಿ ದೇವರಲ್ಲಿ ನಾನು ಕೇಳ್ಕೊತೀನಿ. Thank you, thank you for watching.